ಯಾವ ಡಿಪಾರ್ಟ್ಮೆಂಟ್ ಗಾಡಿ ಇದು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪ ಇದು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪ ಇದು ನಾವು ಕೆ ಆರ್ ಎಸ್ ಪಕ್ಷದವ್ರು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಇದು ಹಾಂ ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪ ಇದೆ ಗೌರ್ಮೆಂಟ್ ಗಾಡಿ ಇಲ್ಲಾಕ ಬಂದೈತೆ ಗಾಡಿ ನಾವು ದಕ್ಷಣ ಅಲ್ಲಲ್ಲ ಏನು ಮಾಡಕ್ಕೆ ಬರಲ್ಲ ಅವ್ರನ್ನ ಕರೆಯವ್ರ ಸಾರ ಕರೆಯವ್ರ ಸಾರ ನಮಸ್ತೆ ನೀವಾ ಇದಕ್ಕೆ ಗಾಡಿ ಇದು ಏನು ಸರ್ ಮತ್ತು ಫ್ಯಾಮಿಲಿ ಕರ್ಕೊಂಡು ಗಾಡಿ ಆಡ್ತಿದ್ದೀರಾ ಫ್ಯಾಮಿಲಿ ಕರ್ಕೊಂಡು ಯಾಕೆ ಬಂದಿರಿ ಸರ್ ಇವತ್ತು ಇಲ್ಲೇ ಇಲ್ಲಿಗೆ ಬಂದಿದ್ದೀನಿ ನಮ್ದು ಇಲ್ಲೇ ಡ್ಯೂಟಿ ನೀವು ಇಲ್ಲಿದ್ರೆ ಅವರು ಫ್ಯಾಮಿಲಿ ಯಾಕೆ ಬರ್ತಾರೆ ಸರ್ ಗೌರ್ಮೆಂಟ್ ಗಾಡಿ ಅತಂತ ಹೇಳಿ ಯಾರು ಹೇಳಿದ್ದಾರೆ ಹಾಂ ಬಿಡಿ ಹೇಳಿ ಸರ್ ಹೇಳಿ ಹೇಳಿ ಮೇಡಮ್ ನಾನು ಅಲ್ಲಿಂದ ಫಾಲೋ ಮಾಡ್ಕೊಂಡು ಬಂದೀನಿ ಗಾಡಿನ ಏ ಬಾರ ಸ್ವಲ್ಪ ಬಾರ ನಾನು ಅಲ್ಲಿಂದ ಗಾಡಿ ಫಾಲೋ ಮಾಡ್ಕೊಂಡು ಬಂದೀನಿ ಅರ್ಥ ಆಯ್ತಾ ಯಾವ ಡಿಪಾರ್ಟ್ಮೆಂಟ್ ಗಾಡಿ ಸರ್ ಇದು

ಅಲ್ಲಿಂದ ಸರ್ ನಾನು ಅದಕ್ಕೆ ಓಡಿ ಬಂದಿದ್ದು ಫ್ಯಾಮಿಲಿ ನೀವು ಒಬ್ಬರೇ ಸುಮ್ ಇರ್ತಿದ್ದೆ ನಾನು ಫ್ಯಾಮಿಲಿ ಕರ್ಕೊಂಡು ಏನಿದೆ ಗೌರ್ಮೆಂಟ್ ಗಾಡಿ ಯೂಸ್ ಮಾಡ್ಕ ನಮ್ದು ಸರ್ ಗಾಡಿದು ನಮ್ದು ನಮ್ ಗಾಡಿಗಳು ನೀವೇ ಯೂಸ್ ಮಾಡ್ತೀರಾ ನೀವು ಮನೆಗೆ ಯೂಸ್ ಮಾಡಿ ಯಾರು ಕೊಟ್ಟಿದಾರೆ ಪರ್ಮಿಷನ್ ನಿಮಗೆ ಮತ್ತೆ ಯಾರ ಇವರು ಬೇರೆ ಯಾರು ಏನಾದ್ರು ಕರ್ಕೊಂಡ್ ಬರ್ತೀರ ಗೌರ್ಮೆಂಟ್ ಗೆ ಕರ್ಕೊಂಡ್ರೆ ನಿಮ್ಗೆ ಕರ್ತೀರಾ ಒನ್ ಒನ್ ಟು ಕಾಲ್ ಮಾಡ್ತೀನಿ ಮಾಡ್ತೀರಾ ನೀವು ಅಲ್ಲಿ ಈ ಗಾಡಿಯಲ್ಲಿ ಕತ್ತಿರಾ ಮೇಡಮ್ ನೀವು ಅಲ್ಲ ಏದಕ್ಕೆ ಈ ಗೌರ್ಮೆಂಟ್ ಗಾಡಿಯಲ್ಲಿ ಅಡಾಡಿಗೆ ನಿಮ್ಗೆ ಅವಸರ ಯಾವ ಡಿಪಾರ್ಟ್ಮೆಂಟ್ ಹೇಳಿ ಸರ್ ದಯವಿಟ್ಟು ಹೇಳಿ ನಾ ಡಿ ಸಿ ಅವ್ರಿಗೆ ವಿಡಿಯೋ ಹಾಕಿ ನೋಡಿ ಇವ್ರು ಡೈರೆಕ್ಟ್ ವಿಜ್ವಲ್ ಎಸ್ ಪಿ ಅವರ ವಿಡಿಯೋ ಡಿ ಸಿ ಅವರು ಹಾಕ್ಬೇಕಂತ ವಿಡಿಯೋ ಇದನ್ನು ಇವ್ರು ಸಾರ್ ಹೇಳ್ತಾ ಇಲ್ಲ ನೋಡಿ ಫ್ರೆಂಡ್ಸ್ ಇವರು ಹೊಸಪೇಟೆ ಇದು ಹಂಪಿಲ್ ಬಂದಿರೋದು ಇದು ಈ ಡ್ರೈವರ್ ಕೂಡ ಅವ್ರ ಬರೋ ಮಾತಾಡ್ತದ ಡ್ರೈವರ್ ಕೂಡ ನಿನ್ನ ಹೆಸರು ಏನಪ್ಪತ್ತಮ್ಮ ಇವರಿಗೆ ಗೌರ್ಮೆಂಟ್ ಗಾಡಿಗಳೊಂದು ಆಟ ಎಲ್ಲರಿಗೂ ಇವರಿಗೆ ಮನೆಯುಸಿಗೆಲ್ಲ ಇದ್ದಾರೆ ಇವರು ಹಾಂ ಇರಪ್ಪ ಮತ್ತೆ ಎದುಕ್ಕೆ ನಿಲ್ಲ ಕ್ಲಿಯರಿಗೆ ಯಾವ ಡಿಪಾರ್ಟ್ಮೆಂಟ್ ಹೇಳಿ ಮತ್ತೆ ನಾ ಬೆಳಿಗ್ಗೆ ಮಾತಾಡ್ತೀನಿ ಬಂದು ಕಂಪ್ಲೇಂಟ್ ಕೊಡ್ತೀವಿ ನಾವು ಬೆಳಿಗ್ಗೆ ಬಂದು ಹಾಂ ಅವರು ಫ್ಯಾಮಿಲಿ ಡ್ರಾಪ್ ಮಾಡೋ ಗಾಡಿ ಕೊಟ್ಟಿದ್ದಾರೆ ನಿಮಗೆ ನಮ್ ಗವರ್ನಮೆಂಟ್ ಗಾಡಿಗಳು